ತಮ್ಮ, ಮೊನ್ನೆ ಪೇಪರ್ ಬರ್ದಿರಲ್ಲ, ಹೆಂಗದು?
ಅಯ್ಯ, ಎಲ್ಲ ಚಲೋ ಆಗ್ಯಾವಣ.
ಪಾಸ್ ಆತಿರಿ?
ಏನ್ ಪಾಸ್ ಆಗ ಡೌಟ್ ಅಣ್ಣ.
ಪಾಸ್ ಡೌಟ್ ನಮ್ಮ ಸಾಲಿ ಎದಕ್ ಹೋಗಿದ್ದು?
ಹಂಗೆ ಸುಮ್ಮ ಹುಡುಗಿಯರದ್ ಬೇಕಲ್ಲ.
ಹುಡುಗಿಯರ ಚಟ ಎಬ್ಸಿಯಪ್ಪ.
ಎಬ್ಬಿಸ್ಬೇಕು.
ಮತ್ತ ಅದು ಮಾಡದ ಹಂಗೆ ಪಾಸ್ ಆಗ್ಬೇಕಪ್ಪ.
ಅಣ್ಣೇನು ನೋನ ಬರೇ ಪಾಸ್ ಆಗ ಪಾಸ್ ಆಗ ಅಂತಾನ. ಮನಾರ 8 ಎಕರೆ ಹೊಲ ಅದ. ಮೇಡಮ್ ಬರ್ತಾರತ್ತೆ, ಸೋರ್ಗಳು ಬರ್ತಾರ, ಹುಡುಗಿಯರ್ ಹೋಗ್ತೈತಿ, ನಾವ್ ಹೋಯ್ತು. ಅದಕ್ಕೆ ಅದೇನ್ ತಪ್ಪದ? ನಮ್ಮ ಅಣ್ಣ ಪಾಸ್ ಆಗ ಪಾಸ್ ಆಗ ಅಂತಾನ. ಏನ ಗಂಟು ಬಿದ್ದಾನೇನು ನಮ್ಮ ಅಣ್ಣ ಅಂತಾನ. ಮನಾರ 8 ಎಕರೆ ಹೊಲನೇ ಅದ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು.
ನಮ್ಮ ಅಣ್ಣ ಪಾಸ್ ಆಗತ್ತ. ಮನಾರ ಇಟ್ ಚಂದ ಹೊಲ್ದಾಗ ಜೋಳ ಬೆಳೆದ, ಮತ್ ಪಾಸ್ ಆಗತ್ತ. ಏನ್ ಪಾಸ ಫೇಲ್ ನಡಿಯಾಕ ನಾವ್ನ ಹಳ್ಳಕ್ಕೆ ಯಾಕೆ ಹೋಲಕ, ಕಡೆ ಯಾಕೆ ಹೋಲಕ. ನಾವ್ ಗಿಡದ ನೆಳಿಗ್ ಹೋಗಿ ನಮ್ ದೋಸ್ತು ಫೋನ್ ಹಚ್ಚಮ್ ಜರ. ದೋಸ್ತು ಫೋನ್ ರೀ ಹಚ್ಚಮ್ಮು. ನಮ್ ದೋಸ್ತ ಎಲ್ಲಿನ ಕೇಳಮ್ ನಿಂದ್ರು. ಅವನ ನಮ್ಮ ಅಣ್ಣ ಒಬ್ಬ ಪಾಸ್ ಆಗತ್ತೆ ಗಂಟು ಬಿದ್ದಾನ. ನಮ್ ದೋಸ್ತನ್ ರಿಸಲ್ಟ್ ಕೇಳಮ್. ಹಲೋ,
ಹಲೋ, ಹೇಳ ದೋಸ್ತ.
ಎಲ್ಲೋ?
ಹನುಮಂತವ್ರ ಕಟ್ಟಾಗಿದ್ದೀನು.
ಏನ್ ನಡ್ದ?
ಏನಿಲ್ಲಪ್ಪ.
ನಿಮ್ ಹುಡುಗಿ ಏನಂತ?
ನಮ್ಮ ಹುಡುಗಿ ಏನತ್ತಪ್ಪ?
ಏನಂತ ಮತ್ತೆ?
ಇಲ್ಲ, ಅದ ನೀ ಬಾ ಅಂದಳು.
ಹಾ.
ಹೊಂಟಿದ, ನೀನ ಫೋನ್ ಹಚ್ತಿ.
10th result date ಬತ್ತು?
ಇನ್ನ ಬಂದಿಲ್ಲ.
ಇನ್ನ ಬಂದಿಲ್ಲ?
ನಾಳೆಗೆ.
ಹಾ, ಇದು ಎಟ್ ಬರ್ದಿ?
ಅದ ಪಾಸ್ ಆಗತ್ತ ಬರ್ದೇನಪ್ಪ.
ನಾರೇ ಬರ್ದಿಲ್ಲ ನೋಡಪ್ಪ, ಸುಮ್ಮ ಅಟ್ಟೆ ಒಂದ್ ನಾಲ್ಕೈದು ಪೇಜ್ ಬರ್ದೀನಿ.
ಹ್ಮ್. ನಾ ಈ ಸರ್ತಿ ಪಾಸ್ ಆಗಲ್ಲ, ನಮ್ಮ ಅಣ್ಣ ಹೊಡಿತೀನ ನಾನು, ಅದಕ್ಕೆ ಬರ್ದೇನಪ್ಪ ಮುಟ್ಟಾನ.
ಪಾಸ್ ಆದ್ರ. ಏನ್ ನಿಮ್ಮ ಅಣ್ಣ ನಂಜಿಕೆ ಹೇಳ್ತೇವ ನೀನು? ನಿಮ್ಮ ಅಣ್ಣ ಏನ್ ದೊಡ್ಡ ಪುಂಡ?
ಅನ್ಬೇಡ್ಲೆ ನಮ್ಮ ಅಣ್ಣಗ.
ಏ, ನಿಮ್ಮ ಅಣ್ಣ ಏನ್ ದೊಡ್ಡ ಪುಂಡೇನೋ ನಿಮ್ಮ ಅಣ್ಣ? ಅದು ಎಲ್ಲ ಆಗಿದಾಯ್ತು, ಹೋಲ್ ಬಿಡು. ನಾವು ಈಗ ಎಲ್ಲಿದ್ದಿ ಹೇಳು.
ಇಲ್ಲೇ ಅಕ್ಷಯ ಬಿದ್ದಿ ನೋಡು.
ಬಾ, ಮಾಲ್ ತೊನ್ಕೆ ಬಾ ಈ ಕಡೆ.
ಆಯ್ತು, ಹೊಂಟಿ ಹೊಂಟಿ ಇಡು.
ಜಲ್ದಿ ಬಾ ಸ್ವಲ್ಪ, ನಾವು ತಲೆ ಗರಂ ಆಗ್ಯದ.
ಆಯ್ತು ಆಯ್ತು ಆಯ್ತು.
ಆಯ್ತು, ಇಡ್ತೀನಿ ನೋಡು.
ನಮ್ ದೋಸ್ತನ್ ಮಾಲ್ ಹೇಳ್ಯಾನ ಸುಳ ಮಗ, ಸಾಲಿಗೆ ಬರೋದಿಲ್ಲ, ವಾರ್ಕೊಂಡ್ ಬರ್ತಾನ. ಇವ್ನ ಅವನ ಹುಡುಗಿಯರ್ ನೋಡ್ಕೊತ ಬರ್ತಾನ. ಸರ್ ಅದು ಮಾಡ್ದ, ಇದು ಮಾಡ್ದ, ಆ ಸರ್ ಆಗ ಹುಡುಗಿ ಲೈನ್ ಹಾಕ್ದ, ಬರೀ ಇಂಥವೇ ಮಾತಾಡ್ತಾನ. ನಡಿ ಮಾಲ್ವಯಂಪ. ಇದೇನು ಹೋಯಪ್ಪ, ಅವ್ರ ಅಣ್ಣ ಮುಂದೆ ಹೊಂಟಲ್ಲ ಇವನು ಅವನ. ನಡಿ, ನಾವು ಏನ ಆಗಲಕ್ಕ ಹೋಗಮ್ ನಡಿ.
ಏನಪ್ಪ, ನಮ್ಮ ತಮ್ಮ ಸ್ವಲ್ಪ ಉಡಾಳ್ ಕಾಣಂಗ್ ಕಾಣತ್ತೆ ಸ್ವಲ್ಪ. ಯಾಕಂದ್ರೆ ಇದು ಫೇಲ್ ಆಗಂಗ್ ಕಾಣತ್ತ. ಎಲ್ಲಿ ಹೊಲ್ದಾಗೆಲ್ಲ ದಂಧೆ ಇತ್ತು. ಯಾಕ ನಮ್ಮ ತಮ್ಮನ ದೋಸ್ತ್ ಈ ಕಡೆ ಹೊಂಟಾನ ಲೋಪ, ಕೈಯಾಗ ಚಿಪ್ಸ್ ಆಟ ಹಿಡ್ಕೊಂಡು. ಓ, ಅವನಿಗೆ ಕೇಳ್ತೀನಿ ನಡಿಯಪ್ಪ, ಏನ್ ಹೇಳ್ತಾರೆ ಗದ್ಲಿ ಅವ್ರನ್ನು. ಅವಾರ ಪಾಸ್ ಹಂಗ ಕೇಳಮ್.
ಯಾಕಡೆ ಹೊಂಟಿ ತಮ್ಮ? ಈ ಕಡೆ ಹೊಂಟಿಲ್ಲ?
ಇಲ್ಲೇ ಅಣ್ಣ, ಸ್ವಲ್ಪ ಈ ಕಡೆ ಕೆಲಸ ಇತ್ತು, ಹೊಂಟಿದ.
ಮತ್ತೆ ಎಕ್ಸಾಮ್ ಪೇಪರ್ ಹೆಂಗದು?
ಅಣ್ಣ, ಚಲೋ ಆಗ್ಯಾವಣ್ಣ ನನ್ನೂರೇ.
ಪಾಸ್ ಆಯ್ತಿರಲ್ಲ?
ಹಾ, ಆಗ್ತೀನಿ ಅಣ್ಣ, ಪಾಸ್ ಆಗಟ್ರೆ ಬರ್ತೀನಿ ಅಣ್ಣ.
ನಮ್ಮ ತಮ್ಮ ಕೇಳನಪ್ಪ, ಏನು ಫೇಲ್ ಆಯ್ತು ಹಂಗೆ ಹಿಂಗೆ ಉಡಾಳ ಮಾತಾಡ್ತಾನವ.
ಇಲ್ಲ ಅಣ್ಣ, ಸ್ವಲ್ಪ ಅವ ಚಕ್ರಮಣ್ಣ ಅಣ್ಣ.
ಹಾಂ, ಹೋಗತ್ತಮ್ಮ ಆ ಕಡೆ.
ಆಯ್ತು.
ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ.
ಏನು ಜೀರಾ ಸ್ಟಿಂಗ್ ತಂದಿಲ್ಲ ಯಾಕ?
ಏ, ಯಾರಿಗೂ ಗೊತ್ತಾಗ್ಬಾರ್ದ ತಂದಿನೋ, ಒರಿಜಿನಲ್ ರೈಸ BP ತಂದಿನಿ. ಹಾ.
ಯಾಕೆ ಇಡ್ಲಿ ಅಟ್ಯಾಕ್ ಮಾಡಿದಿ?
ಏ ಅಪ್ಪು, ನಿಮ್ಮ ಅಣ್ಣ ಸಿಕ್ಕಿದಪ್ಪ ಅಲ್ಲಿ ದಾರ್ಯಾಗ.
ಏನು ಗೋಳ, ಏನ್ ಬಿಟ್ಟು ಗೋಳ?
ಹಂಗೆ ನಿಮ್ಮ ಅಣ್ಣ ಸಣ್ಣ ಬಜಿ ಬಿಡ್ತಾನೇನು.
ಯಾಕ?
ಅದು ಇದು ಕೊಸ್ತಾನಪ್ಪ ಬರೇ, ನಿನ್ 10th result ಹಂಗಾಯ್ತು, ಅಟ್ಟಾಯ್ತು ಇಟ್ಟಾಯ್ತು, ಪಾಸ್ ಆತಿ ಇಲ್ಲ.
ಒಟ್ ಅದೇ ಹೇಳ್ತಾರ ಮಂದಿ, ಅದ್ರ ಗೋಳ ನಂದೇ ತಂದ ಏನ್ ಹೇಳಲ್ಲ.
ಹೋಲ್ ಬಿಡು, ಈಗ ಹೆಂಗ ಇದು ಹೋಗಮ್ಮ ಗಿಡ ನೆಳಿಗೇನು ಇಲ್ಲೇ ಕುಂದ್ರಮ್ಮ?
ಇಲ್ಲಿ ಹಾದಿ ಅದ, ಮಂದಿ ಬರ್ತಾರ, ಆ ಕಡೆ ಒಳಗ್ ಹೋಮ್ ನಡಿ.
ಆಯ್ತ್ ನಡಿ. ಗಿಲಾಸ್ ಎಲ್ಲಿ ಇಟ್ಟಿ?
ಇಲ್ಲ, ಚಲೋ ನಡಿ.
ಆಯ್ತ್ ನಡಿ.
ಈಗ ಅರ್ಧ ಕುಡ್ದಂಗ ಆಗ್ಯದ ನವ್ನ.
ನಡಿ, ಫುಲ್ ಟೈಟ್ ಅಪ್ಪ ನಾರೇ.
ನೀ ಏನ್ ಟೈಟ್ ಐತನ ಇಟ್ಟು ಕಿವ ಹಾಕೊಂಡೇನು.
ನಾನು ಹೋಗಿ ಗಿಡದ ನೆರಳು ಕುಡ್ದಲ್ಲ ನಿಮ್ಗ ಹೋಗಿ ಬಿದ್ದೇ ಬಿಡ್ತೀನಿ.
ನಾ ಇರ್ತೀನಿ, ಹತ್ಕೊಂಡ್ ಹೋಗವ ನಡಿಯುವ ಕಾಯ ಕಲ್ಲುಡ್ಗ ಕಾಲಿ ಇಬ್ಬರು ಕೂತಾರ, ಅವ್ರಿಗೆ ಒಂದ್ ಜರ ಹಾಕಿ.
ನಾವ್ ಇಟ್ ಹೊಡಮು, ಅವ್ರದ್ದು 10th result ಕೇಳಮ್ ನಡಿ ಹಂಗೆ.
ನೋಡಿ, ಅವ್ರದೇ ನಮ್ಮ ಸುದ್ದಿ.
ಬಿಸಿಲು ಬಾಳ ಅದ, ಮನ್ಯಾಗ ಬಡದಕ್ಕೆ ಕುರಿಗೆ ಹಚ್ಚಾರ, ಏನ್ ಮಾಡೋದಪ್ಪ ಬಡ್ರ ಬಾಳೆ. ಎಕ್ಸಾಮ ಅಂತೂ ನಂದಂತೂ ಒಂದ್ ಪೇಪರ್ ಇದು ಫೇಲ್ ಆಗ್ಯದ, ಏನ್ ಮಾಡೋದಪ್ಪ, ಮನ್ಯಾಗ ಬೈತಾರ ಅನ್ನೋದ್ ಅಂಜಿಕೆ ಹತ್ತದ. ನಮ್ ಮೂರ್ ಪೇಪರ್ ಆಗ್ಯಾವ. ಮನ್ಯಾಗ ಬಡದಕ್ಕೆ ಕುರಿಗೆ ಹಚ್ಚಾರ, ಬಿಸಿಲು ಹತ್ತಿ ಕದ ಏನೋ ಈಗ ನೀರ್ ಹಾಕೊಂಡಿ ನೋಡಪ್ಪ.
ಏ, ಅವ್ರಿಗೆ ಜರ ಜರ ಹಾಕಂಬ್ಲೆ ನಾವು ಬಕ್ಕು ಕೂಡ.
ಅವ್ರಿಗೆ ಒಂದ್ ಯಾಕೆ ಇಲ್ಲಿ ತನ ಹಾಕಮು, ಇಟ್ಟು ಹೊಡೆದ್ ಬಿಡಮ್ ನಾವೇ.
फंसे हुए हम लोग हमारे घर पे। हे हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गला में पानी आ गया।
ಏ, ನಮ್ಮ ಊರ್ ಚುಕ್ಕಳ ಆದಂಗ ಯಾವ ಕಾಣ್ತಾವಲ್ಲ, ಇಲ್ಲ ಏನ್ ಮಾಡತ್ತಾವ ಚುಕ್ಕಳಿ ಇವು? ದಮ್ ನೋಡ್ತೀನಿ. ಏಯ್, ಏನ್ ಮಾಡತ್ರ ತಮ್ಮ? ಆ ಏ, ನಮ್ ದೋಸ್ತನ್ ತಮ್ಮ ಇದ್ದಂಗೆ ಕಾಣ್ತಾನ, ನಮ್ ದೋಸ್ತನ್ ತಮ್ಮೇ ಇದಿರ್ಬೋದು ಬಹುಶಃ. ಏ, ನೀ ಆನಂದರ ತಮ್ಮ ಅಲ್ಲ ನೀ?
ಹಾ.
ಏನ್ ಮಾಡತ್ತೆ ಅಲ್ಲಿ?
ಏನು ಕೊಡ್ಲಿತ್ನಿ.
ಏನ್ ಕುಡಿಯೋದು ಅದು? ಎದ್ರ ಕಾಲ ಕುಡಿಯೋದು?
ಸುಮ್ಮ.
ಸುಮ್ಮ. ಏ ತಮ್ಮ, ನಿಮ್ ಹೇಳ್ತೇನೆ, ನಿಮ್ ಮನ್ಯಾಗ ಏಸ್ ಮಂದಿ ಕೂತಿರ ಆಸ್ ಮಂದಿ ಮನ್ಯಾಗ ಹೇಳ್ತೀನತ್ತ. ಏ, ಹೇಳ್ತೀನಿ, ಈಗ ಮಾಡೋದಿರ್ತ. ಹಾ, ಹೇಳಿ ನಿಮ್ ಅಣ್ಣಗ್ ಹೇಳಿ. ಆಯ್ತು, ಹೇಳ್ತೀನಿ ತಗೋ.
ये क्या हुआ?
पानी आ गया।
ಆಯ್ತಾಯ್ತು, ಹೇಳ್ತೇನೆ ತಗೋ. ನಿಮ್ಮ ಮನ್ಯಾಗ ನಿಮ್ಮ ಅಣ್ಣಗೆ ಹೇಳ್ತೇನೆ, ಆಯ್ತಾ? ಆಯ್ತು, ಹೇಳ್ತೇನೆ ತಗೋ.
ಮನ್ಯಾಗಂತೂ ಆ ಅಣ್ಣ ಹೇಳಕ್ ಹೋಗ್ಯಾನ, ಬಾಯಿ ಅಂತೂ ಇಲ್ಲೇ ಕಾಣಲತ್ತ. ಮತ್ತಂತರ ಅಂತ ಪೇಪರ್ ಒಂದ್ ಪೇಪರ್ ಫೇಲ್ ಆಗಂಗ್ ಕಾಣ್ತಾ ಆಯ್ತು ನೋಡಪ್ಪ.
ನಾವು ಇದು ವಿಡಿಯೋ ಕಾಮಿಡಿ ಸೆವೆನ್ ಮಾಡಿದ್ರು ಯಾರು ತಪ್ಪು ನಿರ್ಧಾರ ತೊಗೊಳಕ್ ಹೋಗ್ಬೇಡ್ರಿ. ಪೇಪರ್ನೇ ಫೇಲ್ ಆದ್ರೂ ಹೊಳ್ಳಿ ಕಟ್ಟಿ ತಗೊಳ್ಬೋದು. ಒಂದು ವೇಳೆ ಜೀವನನೇ ಹೋಯ್ತಂದ್ರೆ ಹೊಳ್ಳಿ ಪಡ್ಲಿಕ್ಕೆ ಆಗಲ್ಲ. ನಮ್ಮ ಕಡೆಯಿಂದ ಏನಾದರೂ ತಪ್ಪಾದ್ರೆ ಕ್ಷಮೆ ಮಾಡಿರಿ. ನಾವು ಇದು ವಿಡಿಯೋ ಕಾಮಿಡಿ ಸೆವೆನ್ ಮಾಡೀವ್ರಿ.
ಲೈಕ್ ಮಾಡ್ರಿ,
ಶೇರ್ ಮಾಡ್ರಿ,
ಕಮೆಂಟ್ ಮಾಡ್ರಿ, ಬಾಜು ಗಂಟೆ ಇದ್ದ ಟಂಗತಿ ಒತ್ಬಿಡ್ರಿ.